ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, Navaratri ಯ 8ನೇ ದಿನವನ್ನು Mahagauri ಅಂತ ನಾವು ಪೂಜೆ ಮಾಡ್ತಿರ್ತೇವೆ. Mahagauri ಅಂತ ಅಂದಾಗ ನಮಗೆ ಎಲ್ಲರಿಗೂ ಗೊತ್ತಾಗತ್ತೆ, ಮೊದಲನೇ ಅವತಾರದ ವಿಶೇಷತೆ ಉದ್ದೇಶಗಳೆಲ್ಲವೂ ಸಹ ನಮಗೆ ಅಲ್ಲಿಂದ ಬರುತ್ತೆ. ಮತ್ತೆ ಗೌರಿ ಅವತಾರವನ್ನು ತಾಳಿದಂತಹ ಪರ್ವತರಾಜನ ಮಗಳಾಗಿ ಜನಿಸಿದಂತಹ Parvathi ದೇವಿ, ನಾನು ಆಗಲೇ ಹೇಳಿದ ಹಾಗೆ Shiva ನನ್ನು ಒಲಿಸ್ಕೊಳ್ಬೇಕು ಅಂತ ಘೋರವಾದಂತಹ ಕಠಿಣವಾದಂತಹ ತಪಸ್ಸನ್ನು ಮಾಡ್ತಾಳೆ. ಆಗ ಏನು ಮಾಡಿದ್ರೂ ಸಹ ಪರಮೇಶ್ವರನ ತಪಸ್ಸಿಗೆ ಒಲಿತಾನೇ ಇಲ್ಲ ಅಂತ ಅಂದಾಗ ಆ ಸಂದರ್ಭದಲ್ಲಿ ನಾರದರು ಸಿಗ್ತಾರೆ. ನಾರದನ್ನ ಕೇಳ್ಕೊಳ್ತಾಳೆ, ನಾನು ಏನು ತಪಸ್ಸನ್ನು ಮಾಡಿದ್ರು, ಎಷ್ಟು ಕಠಿಣವಾದಂಥ ತಪಸ್ಸನ್ನು ಮಾಡಿದ್ರೂ ಸಹ ಪರಮೇಶ್ವರ ಒಲಿತಾನೇ ಇಲ್ಲ, ನನಗೆ ಏನು ಮಾಡೋದು ಅಂದಾಗ ನಾರದರು ಹೇಳ್ತಾರೆ, ನೀನು ಯಾವುದಾದರೊಂದು ಪೂಜೆಯನ್ನು ಮಾಡಬೇಕು, ಅದನ್ನು ಮಾಡಿದಾಗ ನಿನಗೆ ಪರಮೇಶ್ವರ ಒಲಿತಾನೆ ಅಂತ ಅಂದಾಗ ಅವಳಿಗೆ ಗೊತ್ತಾಗೋದೇ ಇಲ್ಲ, ಏನು ಪೂಜೆ ಯಾವುದು ಏನೂ ಗೊತ್ತಾಗಲ್ಲ. ಅಷ್ಟೊತ್ತಿಗೆ ನಾರದರು ಆಲೇ ಹೊರಟೋಗಿದ್ದಾರೆ, ಏನು ಮಾಡೋದು ಅಂತ ಅಂದಾಗ ಆ ಸಂದರ್ಭದಲ್ಲಿ ತಾನು ಹಿಂದಿನ ಅವತಾರದ ಸೃಷ್ಟಿಸಿದ ಮಹಾಗಣಪತಿಯನ್ನ ಅವಾಗ ನೆನಪಿಸ್ಕೊಂಡು ಮಗನನ್ನು ಕರೀತಾಳೆ. ಮಗ ಬರ್ತಾನೆ ಗಣಪತಿ. ಗಣಪತಿಯಲ್ಲಿ ಹೇಳಿದಾಗ ಗಣಪತಿ ಹೇಳ್ತಾನೆ, ನೋಡಮ್ಮ, ಈ ದಿನದಿಂದ ನಿನ್ನ ಕೆಲಸವಾಗಬೇಕು ಅಂತ ಅಂದರೆ ನನ್ನ ಪೂಜೆಯನ್ನು ಮಾಡು. ನನ್ನ ಪೂಜೆ ಏನು ಮಾಡಬೇಕು ಅಂತ ಅಂದರೆ ಸಂಕಷ್ಟಹರ ಚತುರ್ಥಿ ಅಂತ ನೀನು ಪೂಜೆಯನ್ನು ಮಾಡು. ಯಾಕೆ ಅಂದರೆ ಪ್ರತಿಯೊಂದು ಕೆಲಸವಾಗಬೇಕಾದ್ರೆ ನಾನೇ ಅದಕ್ಕೆ ಕಾರಣಕರ್ತ. ನನ್ನ ಪೂಜೆಯನ್ನು ಮಾಡಿದಾಗಲೇ ನಿನಗೆ ಆ ಕೆಲಸವು ಸಫಲತೆ ಆಗೋದು. ಆದ್ದರಿಂದ ನೀನು ನನ್ನ ಪೂಜೆಯನ್ನು ಮಾಡಬೇಕು ಅಂತ ಮಹಾಗಣಪತಿ ಹೇಳಿ ತನ್ನ ತಾಯಿಯಿಂದ ಮಹಾಗಣಪತಿ ಗೌರಿಯಿಂದ ತನ್ನ ಪೂಜೆಗೆ ಸಂಕಷ್ಟಹರ ಚತುರ್ಥಿ ಎಂಬ ವ್ರತವನ್ನು ಅಲ್ಲಿ ಮಹಾಗಣಪತಿ ತಾಯಿಯಿಂದ ಮಾಡಿಸ್ಕೊಂಡು ಅಲ್ಲಿಂದ ಸಂಕಷ್ಟಹರ ಚತುರ್ಥಿ ಎಂಬ ಪದ ಅಲ್ಲಿ ಸೃಷ್ಟಿಯಾಗತ್ತೆ. ಆಗ್ಲಿಂದಲೇ ಗಣಪತಿಗೆ ಪ್ರತಿ ತಿಂಗಳಿಗೆ ಒಂದು ಬಾರಿ ಸಂಕಷ್ಟಹರ ಚತುರ್ಥಿ ಅಂತ ಪೂಜೆ ಆರಂಭವಾಗತ್ತೆ. ಅದಕ್ಕೆ ಮೂಲ ಕಾರಣಕರ್ತರು ಯಾರು ಅಂತ ಅಂದ್ರೆ ಅದೇ ಗೌರಿ Parvathi. ಏನಕ್ಕಾಗಿ ಅಂತ ಅಂದ್ರೆ ತನ್ನ ಕೆಲಸವು ಸಫಲತೆ ಕಾಣ್ತಾ ಇಲ್ಲ, ನಾನು ಮಾಡ್ತಿರುವಂತಹ ತಪಸ್ಸು ಅದು ಸಂಪೂರ್ಣವಾಗ್ತಾ ಇಲ್ಲ ಅಂದಾಗ ಅದಕ್ಕೆ ವಿಘ್ನವಾದಂಥದ್ದು ಯಾವುದು? ವಿನಾಯಕನ ಪೂಜೆ. ವಿನಾಯಕನ ಪೂಜೆ ಮಾಡಿದಾಗ ಎಲ್ಲ ವಿಘ್ನವೂ ಹೊರಟೋಗುತ್ತೆ. ಅಲ್ಲಿ ವಿಘ್ನಗಳು ಇಲ್ಲದ ಹಾಗೆ ಎಲ್ಲ ಕೆಲಸ ಕಾರ್ಯಗಳು ಆಗುತ್ತೆ ಅಂತ ಲೋಕಕ್ಕೆ ತಿಳಿಸಿದಂತಹ ಒಂದು ಅವತಾರದ ಮತ್ತೊಂದು ಅವತಾರ ಈ Mahagauri ಯ ಅವತಾರ. ನಂತರದಲ್ಲಿ ಗೌರಿ ವಿಶೇಷವಾಗಿ Shiva ನನ್ನ ಒಲಿಸ್ಕೊಳ್ತಾಳೆ. ನಂತರದಲ್ಲಿ ನಿಮಗೆ ಗೊತ್ತಿರದ ರೀತಿಯಲ್ಲಿ ಒಂದೊಂದು ಅವತಾರಗಳನ್ನು ತಾಳ್ತಾ ತಾಳ್ತಾ ಬರ್ತಿರ್ತಾಳೆ. ನಂತರ Shiva ನನ್ನು ಒಲಿಸ್ಕೊಳ್ತಾಳೆ. ತಾವರೆಯ ಬಣ್ಣದ ಕಾಂತಿ ಉಳ್ಳವಳಾಗಿ Mahagauri ಇರ್ತಾಳೆ. ಮತ್ತೆ ಸಂಕಲ್ಪದ ಸಾಂಕೇತಿಕ ಜಯದ ಒಂದು ಅವತಾರ ಸಂಪೂರ್ಣವಾಗುತ್ತೆ. ಭಕ್ತರು ಇಷ್ಟಾರ್ಥಗಳನ್ನು ಸಿದ್ಧಿಸುವಂತಹ ಒಂದು ಅವತಾರವಾಗುತ್ತೆ. ನಂತರದಲ್ಲಿ ಈ ದೇವಿ ತಾವರೆ ಹೂವಿನ ಬಣ್ಣ, ತಾವರೆ ಹೂವಿನ ಕಲ್ಲರ್ ಇರುವಂತಹ ವಸ್ತ್ರಗಳನ್ನು ಧರಿಸ್ತಾಳೆ, ಸುಕುಮಾಲೆಯಾಗ್ತಾಳೆ, ಜಗತ್ತಿಗೆ ಸೌಂದರ್ಯವತಿಯಾಗ್ತಾಳೆ. ಇಂತಹ ಅವತಾರವನ್ನು ಸಫಲತೆಯನ್ನು ಕಾಣ್ತಾಳೆ. ತನ್ನ ಅವತಾರದ ಸಂಪೂರ್ಣವಾದಂತಹ ವಿಶೇಷತೆ, ವಿಭಿನ್ನವಾದಂತಹ ಸಾರ್ಥಕತೆಯಾದಂತಹ ಅವತಾರವನ್ನು ತಾಳಿ Shiva ನನ್ನು ಒಲಿಸ್ಕೊಂಡು ಲೋಕಕ್ಕೆ ಜಗನ್ಮಾತೆಯಾದಂತಹ ಒಂದು ಅವತಾರ Mahagauri ಯ ಅವತಾರ. ನಂತರದಲ್ಲಿ ಸಿದ್ಧರಾತ್ರಿ ಅಂತ ಮಾಡ್ಕೊಳ್ತಾಳೆ. ಆ ನಂತರದಲ್ಲಿ ದುಷ್ಟರನ್ನ ಸಂಹಾರವನ್ನು ಮಾಡುವಂತಹ ಮತ್ತೊಂದು ಅವತಾರ ನಂತರ ಬರುತ್ತೆ. ಇದು ಗೌರಿ ಅವತಾರ, ಸೌಮ್ಯ ಅವತಾರ, ಸುಕೋಮಲೆ ಅವತಾರ, ಸಂಪೂರ್ಣ ಸ್ತ್ರೀಯ ಅವತಾರ. ಇದರಲ್ಲಿ ಗೃಹಿಣಿಯರು ಮದುವೆಯಾಗಿ ಉತ್ತಮವಾದಂತಹ ಪತಿಯನ್ನ, ಉತ್ತಮವಾದಂತಹ ಸಂತಾನವನ್ನು ಪಡ್ಕೊಂಡಿರುವಂಥ ಎಲ್ಲ ಗೃಹಿಣಿಯರು ಸಹ ಈ Mahagauri ಯ ಪೂಜೆಯನ್ನು ಮಾಡಬೇಕು. ನಮ್ಮ ಕುಟುಂಬ ಒಂದು ಸೌಹಾರ್ದತೆಯಿಂದ ಉತ್ತಮವಾದಂತಹ ಒಂದು ಕೌಟುಂಬಿಕವಾಗಿ ಬೆಳಿಬೇಕು ಅಂತ ಅಂದಾಗ ಈ ದೇವಿಯ ಅನುಗ್ರಹ ಬೇಕು. ತಾವೆಲ್ಲರೂ ಸಹ Navaratri 8ನೇ ದಿನ ನೀವೆಲ್ಲರೂ ಸಹ ಆ ದೇವಿಯ ಆರಾಧನೆ ಮಾಡ್ತೀರಾ ಅಂತ ತಿಳ್ಕೊಳ್ತಾ ಇವತ್ತಿನ Navaratri ಯ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಾನೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.